Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಏನು ಡೋರ ಹೆಂಗೆ ನೋಡ್ತಾ ಇದ್ದಾಳೆ ನೋಡಿ, ನನ್ನ ಸಡನ್ನಾಗಿ ನೋಡ್ತಾ ಇದ್ದಾಳೆ. ಇದು ಯಾಕೆ ಸಡನ್ನಾಗಿ ನೋಡ್ತಾ ಇದ್ದಾಳೆ, ಇದು ಯಾಕೆ ನಮ್ಮ ಅಮ್ಮ ಹಿಂಗೆ ಆಡ್ತಾ ಇದ್ದಾಳೆ ಅಂತ. ಹಾಯ್ ಮಾಡು ನಿನ್ನ ಕಡೆಯಿಂದ. Hi friends. ಹಾಂ, ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಸಂಡೇ ನೈಟಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಫುಲ್ಲು ರೆಸ್ಟ್ ತೊಗೊಂಡಿದ್ದಾಯಿತು. ವಾಶ್ ಮಿಷಿನ್ ಬಟ್ಟೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತು. ಬೆಳಗ್ಗೆನೇ ಅನ್ನ ಸಾಂಬಾರೆಲ್ಲ ಮಾಡಿಟ್ಟಿದ್ದೆ. ನಮ್ಮಮ್ಮ ಇಲ್ಲ ಅಲ್ವಾ, ನಮ್ಮಮ್ಮ ಇದ್ದರೆ ಹೇಗೋ ಮಗು ಎಲ್ಲ ನೋಡಿಕೊಂಡ್ರೆ ಅಡುಗೆ ಮಾಡ್ಬೋದು. ಇವಾಗೆಲ್ಲ ನಾನೇ ಮಾಡ್ಕೊಳ್ಬೇಕಾಗುತ್ತೆ. ರಂಗ ಇರ್ತಾನೆ ಫ್ರೆಂಡ್ಸ್, ಅವನು ಅಡುಗೆ ಮಾಡೋದಿಲ್ಲ ಅಲ್ವಾ, ಅದಕ್ಕೆ ನಾನು ಮಗುನ ನೋಡ್ಕೊಂಡು ಅಡುಗೆ ಎಲ್ಲ ಮಾಡಬೇಕಾಗುತ್ತೆ. ಅಡುಗೆ ಎಲ್ಲ ಬೆಳಗ್ಗೆನೇ ಮಾಡಿಬಿಟ್ಟಿದ್ದೆ. ಸಾಂಬಾರಿತ್ತು, ಇವಾಗ ಸ್ವಲ್ಪ ಬಿಸಿ ರೈಸ್ ಮಾಡ್ಕೊಂಡ್ವಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಡೈಲಿ ವ್ಲಾಗ್ ತೋರಿಸ್ತಾ ಇದ್ದೆ ಅಲ್ವಾ, ನಿಮಗೂ ಬೋರ್ ಆಗಬಾರ್ದು ಅಂತ ನಾನಿಲ್ಲಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬಾಯ್ ನೋಡಿ, ರೆಸಿಪೀಸ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ರೆಸಿಪಿ ತೋರಿಸಿ ಸಿಸ್ಟರ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ರಿ. ನಮ್ಮ ಡೋರಾ ನೋಡಿ ಕೂಡ್ಸಿದ್ರೆ ಕುತ್ಕೋತಾನೆ ಇಲ್ಲ. ಎಲ್ಲ ಯಶು ಹಾಂ ಕೂಡ್ಸಿದ್ರೆ ಕುತ್ಕೋತಾನೆ ಇಲ್ಲ. ಇದು ಯಶು ಪ್ಯಾಂಟು ಚಳಿ ಆಗುತ್ತೆ ಅಂತ ನಾನು ಹಾಕಿದ್ದೀನಿ. ಡೋರಾ ಹತ್ರ ಇರೋದೇ ಎರಡು ಪ್ಯಾಂಟು, ಬರೀ ಚಡ್ಡಿಗಳನ್ನೇ ತೊಗೊಂಬಂದಿದ್ರು. ಈ ಸರಿ ಹೋದಾಗ ಪ್ಯಾಂಟ್ಗಳು ತೊಗೊಂಬರ್ಬೇಕು ಅಲ್ವಾ ಡೋರಾ? ಓಕೆ ಬನ್ನಿ ಫ್ರೆಂಡ್ಸ್, ಯಾವ ರೆಸಿಪಿ ತೋರಿಸ್ತೀನಿ ಅಂತ ಹೇಳೋದಾದ್ರೆ ತಡಿ ಮಚ್ಚಿನಿ, ಬಿಡು ಸುಮ್ಮನೆ. ಇವಾಗ ಯಾವ ರೆಸಿಪಿ ತೋರ್ತೀನಿ ಅಂತ ಹಾಂ ಹೇಳ್ತೀನಿ ಫ್ರೆಂಡ್ಸ್. ಆ ಡ್ರೈ ಗೋಬಿ ಮಾಡೋಣ ಅಂತ ನಿಮ್ಮ ಜೊತೆ ಸಹಿತ ಶೇರ್ ಮಾಡ್ಕೊಳ್ಳೋಣ ಅಂತ. ಈ ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ತಿಂದಿದ್ದವರು ಮಾಡ್ಕೋಬೋದು, ನಾನ್ ವೆಜ್ ತಿನ್ನೋರು ಸಹಿತ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಗೋಬಿ ಮಂಚೂರಿಗಿನ್ನ ಡ್ರೈ ಗೋಬಿ ಮಾಡ್ಕೊಂಡು ತಿನ್ನಿ, ಅದ್ರ ಜೊತೆಗೆ ಸೈಡಿಗೆ ಚಟ್ನಿ ಮಾಡ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ಮಜನೇ ಬೇರೆ, ಸಖತ್ತಾಗಿರುತ್ತೆ. ಯಾವ ರೀತಿಯಾಗಿ ಏನೇನು ಮಾಡ್ತೀನಿ ಅಂತ ಹೋಗಿ ನೋಡ್ಕೊಂಬನ್ನಿ. ಇವತ್ತಿನ ರೆಸಿಪಿ ನಾನು ಸಹಿತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ನಾನು ಅದೇ ರೀತಿ ಮಾಡ್ತಾ ಹೋಗ್ತೀನಿ. ಇವತ್ತು ನಾನು ಸ್ಪೆಷಲಾಗಿ ರೆಸಿಪಿ ಫುಲ್ಲು ಡೀಟೇಲಾಗಿ ರೆಸಿಪಿನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾವ ರೀತಿಯಾಗಿ ಬರುತ್ತೆ ಅಂತ ಹೋಗಿ ನೋಡ್ಕೊಂಬನ್ನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಲ್ವಾ ಡೋರಾ? ಡೋರಾಗೆ ಫೋಟೋಶೂಟ್ ಮಾಡಿಸಿದ್ವಲ್ಲ ಫ್ರೆಂಡ್ಸ್, ಅದಂತೂ ತುಂಬ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರಿ. ತುಂಬ thanks. ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಫೋಟೋಶೂಟ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಚಿನ್ನಿ ಹಂಗೆ ಮಾಡಬಾರ್ದು. ಸರಿ ಓಕೆ ಫ್ರೆಂಡ್ಸ್, ಇವ್ರನ್ನ ಇಬ್ಬರನ್ನು ಮೇಂಟೈನ್ ಮಾಡ್ತೀನಿ. ಇವಾಗ ಹೋಗಿ ನೋಡ್ಕೊಂಬನ್ನಿ ಯಾವ ರೀತಿಯಾಗಿ ಮಾಡಿದ್ದೀನಿ ಏನು ಅಂತ, ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡಿದ್ದೀನಿ ಅಂತ. ಡೋರಾ ಬಾಯ್ ಮಾಡು.
ಬಾಯ್.
ಡೋರಾ ಬಾಯ್ ಮಾಡು. ಬಾಯ್, ಟಾಟಾ.
ಬಾಯ್
ಬಾಯ್ ಮಾಡು ಡೋರಾ. ಡೋರಾ ಕುತ್ಕೋತೀಯ ನೀನು?
ಬಾಯ್ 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 ಬಾಯ್.
ಬಾಯ್ ಮಾಡು. ಬಾಯ್ ಇಲ್ಲಿ ಮೊದಲಿಗೆ ಡ್ರೈ ಗೋಬಿ ಮಾಡೋದಕ್ಕೆ ಹೂಕೋಸು ತೊಗೊಂಡಿದ್ದೀನಿ. ಹೂಕೋಸು ಸ್ವಲ್ಪ ಚೆನ್ನಾಗಿರೋದು ತೊಗೊಳ್ಳಿ. ಆಲ್ಮೋಸ್ಟ್ ಸ್ವಲ್ಪ ಮೇಲೆಲ್ಲ ವೈಟಿಗಿರಬೇಕು, ಮೇಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಹೋಗಿದ್ರೆ ಆಗೋದಿಲ್ಲ. ನನ್ನ ತಮ್ಮಂಗೆ ಹೇಳಿ ಮೊದಲೇ ಕಳಿಸಿದ್ದೀನಿ, ಇದು ಸ್ವಲ್ಪ ವೈಟ್ ವೈಟ್ ಇರೋದು ತೊಗೊಂಬಾರ್ದು, ಚೆನ್ನಾಗಿರೋದು ಅಂತ ನೋಡಿ. ಹೂಕೋಸು ಚೆನ್ನಾಗಿದೆ, ಈ ರೀತಿಯಾಗಿ ಇರಬೇಕಾಗುತ್ತೆ. ಇಲ್ಲಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಕ್ರಿಸ್ಪಿನೆಸ್ಸಾಗಿ ಬರಬೇಕು ಅಂತಂದರೆ ಚೆನ್ನಾಗಿ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಹೀಗೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಡ್ತಾ ಇದ್ದಾರೆ ರಂಗ. ನಾನು ಇದೆಲ್ಲ ಕಟ್ ಮಾಡೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ಏನೇ ಅಡುಗೆ ಮಾಡೋದಾದ್ರೂ ಎಲ್ಲ ಹೆಚ್ಚಿಟ್ಕೊಟ್ರೆ ನಾನು ಕಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಎಲ್ಲ ಹೆಚ್ಚಿಟ್ಕೊಟ್ರೆ ಸರಿ ಅಡುಗೆ ಮಾಡ್ತೀನಿ, ಇಲ್ಲ ನಾನೇ ಕಟ್ ಮಾಡ್ಕೊಂಡು ಅಡುಗೆ ಮಾಡಬೇಕು ಅಂದರೆ ಅಲ್ಲಿ ಮೂಡೇ ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ರಂಗ ಕಟ್ ಮಾಡ್ಕೊಡ್ತೀನಿ ಆಯ್ತಮ್ಮ ಅಂತ ಹೇಳಿ ಮಾಡ್ತಾ ಇದ್ದಾರೆ. ನಾವು ಬೇಬಿಗೆ ಹಾಲು ಕುಡಿಸ್ತಾ ಇದ್ದೀವಿ, ತಿನ್ಬೋದಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಹೌದು, ತಿನ್ಬೋದು, ಆದರೆ ಜಾಸ್ತಿ ತಿನ್ನೋ ಹಾಗಿಲ್ಲ. ಎಲ್ಲೋ ಒಂದೊಂದು ಟೈಮು ತಿಂಗಳಲ್ಲಿ ಒಂದು ಸರಿ ತಿಂದರೆ ಸಾಕಾಗುತ್ತೆ. ಒಬ್ಬೊಬ್ಬರು ಗೋಬಿನ ಎರಡು ದಿನಕ್ಕೆ ಒಂದ್ಸರಿ, ಮೂರು ದಿನಕ್ಕೆ ಒಂದ್ಸರಿ ತರಿಸ್ಕೊಂಡು ತಿಂತಾ ಇರ್ತಾರೆ. ಆ ರೀತಿಯಾಗಿ ಮಾಡೋದಕ್ಕೆ ಹೋಗ್ಬಿಡಿ. ಗೋಬಿ ಅಂತ ಕೆಟ್ಟದ್ದು ಯಾವುದೂ ಇಲ್ಲ. ಮಗುಗೆ ಹಾಲೇ ಸಾಕಾಗೋದಿಲ್ಲ, ಅಷ್ಟು ಇದು ಪ್ರಾಬ್ಲಮ್ಸ್ ಪ್ರಾಬ್ಲಮ್ಸ್ ಎಲ್ಲ ಆಗ್ತಾಯಿರುತ್ತೆ. ನೋಡ್ಕೊಂಡು ತಿನ್ನಿ ಆಯಿತಾ. ನಾನು ಯಾವತ್ತೂ ಎರಡು ತಿಂಗಳು ಹಿಂದೆ ಮಾಡಿರೋದು ಡ್ರೈ ಗೋಬಿನ ಇವತ್ತು ಮಾಡ್ತಾಯಿದ್ದೀನಿ. ಎಲ್ಲನೂ ಸಹಿತ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ವಾಶ್ ಮಾಡಿಲ್ಲ, ಹಾಗೆ ವಾಶ್ ಮಾಡ್ದಂಗೆ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಇದರಲ್ಲಿ ಜಾಸ್ತಿ ಹುಳನೂ ಸಹಿತ ಇರ್ತವಂತೆ, ಕಣ್ಣಿಗೆ ಕಾಣೋದಿಲ್ಲ. ಚಿಕ್ಕ ಚಿಕ್ಕದು ಗ್ರೀನ್ ಥರ ಇರ್ತವೆ, ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಅದಕ್ಕೆ ನಾನು ಏನು ಮಾಡಬೇಕು ಏನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ನೋಡಿ, ಡ್ರೈ ಗೋಬಿ ಕಟ್ ಮಾಡ್ಕೊಂಡು ತಣ್ಣೀರಿಂದ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಯಿಸೋದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಬೇಯಿಸ್ಬೇಕಾಗುತ್ತೆ. ಎಷ್ಟು ನಿಮಿಷ ಬೇಯಿಸ್ಬೇಕಂತ ಎಷ್ಟು ನಿಮಿಷ ಬೇಯಿಸ್ಬೇಕಪ್ಪ ಅಂತ ಅಂದರೆ ಅರ್ಧದಿಂದ ಒಂದು ನಿಮಿಷ ಸಾಕಾಗುತ್ತೆ ಫ್ರೆಂಡ್ಸ್. ಜಾಸ್ತಿ ಹೊತ್ತು ಬೇಯಿಸ್ಬಿಟ್ರೆ ಕ್ರಿಸ್ಪಿನೆಸ್ ಬರೋದಿಲ್ಲ, ಮೆತ್ತಗಾಗ್ಬಿಡುತ್ತೆ, ಕಲ್ಸೋದಕ್ಕೂ ಆಗೋದಿಲ್ಲ. ಅರ್ಧ ನಿಮಿಷದಿಂದ ಒಂದು ನಿಮಿಷ ಬೇಯಿಸ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೊಂಡ್ಬಿಟ್ಟಿದ್ದೀನಿ. ಪಾಪ ಕಡೆ ಗಮನ ಕೊಟ್ಟೆ, ಒಂದು ಮೂರಿಂದ ನಾಲ್ಕು ನಿಮಿಷದಷ್ಟು ಬೇಯಿಸ್ಕೊಂಬಿಟ್ಟೆ. ಸ್ವಲ್ಪ ಒಂದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಅದರಲ್ಲಿ ಇದು ಹುಳ ಎಲ್ಲ ಇರ್ತಾವಲ್ಲ, ಅದೆಲ್ಲ ಸ್ವಲ್ಪ ಇದೆಲ್ಲ ಹೋಗಲಿ, ಕ್ರಿಮಿಕೀಟ ಎಲ್ಲ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ಅರಿಶಿನ ಉಪ್ಪನ್ನು ಹಾಕಿ ಚೆನ್ನಾಗಿ ಬೇಯಿಸಿ ಬಿಟ್ಟರೆ ಇನ್ನೇನು ಇಲ್ಲ. ಈಗ ಹೋಟೆಲ್ಗಳಲ್ಲಿ ಏನು ಮಾಡ್ತಾರಪ್ಪ ಒಬ್ಬೊಬ್ಬರು ಅಂತ ಹೇಳೋದಾದರೆ, ಹಾಗೆ ಬೇಯಿಸೋದಿಲ್ಲ ಅವರು, ತಣ್ಣೀರಿಂದ ವಾಶ್ ಮಾಡಿ ಹಾಗೆ ಡ್ರೈ ಗೋಬಿ ಮಾಡಿಕೊಟ್ಬಿಡ್ತಾರೆ. ಅದಕ್ಕೆ ಮನೇಲೇ ಆರಾಮ್ಸಾಗಿ ನೀಟಾಗಿ ಚೆನ್ನಾಗಿ ಮಾಡ್ಕೊ ಮಾಡ್ಕೋಬೋದು ಅಲ್ವಾ. ಇವಾಗ ಚಟ್ನಿ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಚಟ್ನಿಗೆ ಸ್ವಲ್ಪ ಒನ್ ಟೇಬಲ್ ಸ್ಪೂನಷ್ಟು ಆಯಿಲು, ಜೀರಿಗೆ ಅರ್ಧ ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಶುಂಠಿ ಇದ್ದರೆ ಹಾಕೊಳ್ಳಿ, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಮೊದಲೇ ಹುರ್ಕೊಂಡು ಫ್ರೈ ಮಾಡಿ ಆಚೆ ಎತ್ತಿಟ್ಟಿದ್ದೀನಿ, ಮನೆಯೆಲ್ಲ ಫುಲ್ಲು ಕಂಟಾಗಿಬಿಡುತ್ತೆ ಅಂತ. ನೀವು ಅದೇ ರೀತಿಯಾಗಿ ಮಾಡ್ಬೋದು. ಆಮೇಲೆ ಪುದೀನ ಕೊತ್ತಂಬರಿ ಎರಡು ಸಮ ಪ್ರಮಾಣದಲ್ಲಿ ತೊಗೊಂಡು ಆಮೇಲೆ ಚೆನ್ನಾಗಿ ಫ್ರೈ ಮಾಡಿದ ನಂತರ ಒಣಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹುಣಸೆಹಣ್ಣನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ ಮಿಕ್ಸಿಗೆ ಗ್ರೈಂಡರ್ಗೆ ಹಾಕ್ಕೊಂಡ್ರೆ ಚಟ್ನಿ ರೆಡಿ ಆಗುತ್ತೆ. ಡ್ರೈ ಗೋಬಿ ಸೈಡ್ಸಿಗೆ ಚಟ್ನಿ ರೆಡಿ ಆಗುತ್ತೆ. ಇವಾಗ ಡ್ರೈ ಗೋಬಿ ಸ್ವಲ್ಪ ತಣ್ಣಗಾಗಿದೆ, ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕೋಬೇಕಾಗುತ್ತೆ ಫ್ರೆಂಡ್ಸ್. ಆ ಮೇಯ್ನ್ ಬಂದು ಕಾರ್ನ್ಫ್ಲೋರ್ ಬೇಕಾಗುತ್ತೆ, ಮೊಟ್ಟೆ ಎಲ್ಲ ಬೇಡ, ಕಾರ್ನ್ಫ್ಲೋರ್ ಸಾಕಾಗುತ್ತೆ. ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡ್ರೆ ನಿಮಗೆ ಎಷ್ಟಾಗುತ್ತೋ ಅಷ್ಟು, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಎಷ್ಟು ಬೇಕು ಏನು ಅಂತ. ಮೂರು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕೊಂಡ್ರೆ ಒಂದು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಬೇಕಾಗುತ್ತೆ ಆಯಿತಾ. ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ಚಿಲ್ಲಿ ಪೌಡರ್ ಹಾಕ್ಕೊಳ್ಬೇಕಾಗುತ್ತೆ, ಖಾರಕ್ಕೆ ತಕ್ಕನಾಗೆ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ನಾವು ಆಲ್ರೆಡಿ ಚಟ್ನಿಗೆ ಚಿಲ್ಲಿ ಹಾಕಿದ್ದೀವಿ, ಅದಕ್ಕೆ ನೋಡ್ಕೊಂಡು ಹಾಕೊಳ್ಳಿ. ಗರಂ ಮಸಾಲ ಪುಡಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮೇನ್ ಗರಂ ಮಸಾಲ ಪುಡಿ ಬೇಕಾಗುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದೆಲ್ಲ ಆರಾಮ್ಸಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನಾನು ಎರಡನೇ ಸರಿ ಟ್ರೈ ಮಾಡ್ತಿರೋದು, ಚೆನ್ನಾಗಿ ಬಂದಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಂದು ಹೂಕೋಸು ಚೆನ್ನಾಗಿ ಬೆಂದುಬಿಟ್ಟಿದೆ, ಆ ಥರ ಬೇಯಬಾರ್ದಿತ್ತು, ಸ್ವಲ್ಪ ಗಟ್ಟಿಗಟ್ಟಿಯಾಗಿರಬೇಕಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು ಐದು ರೂಪಾಯಿದಷ್ಟು ನಾನೇ ತರಿಸ್ಕೊಂಡಿದ್ದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದ ನಂತರ ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕದು ಒಂದಾದರೆ ಸಾಕಾಗುತ್ತೆ. ಒಂದು ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮುಂಚೆಲ್ಲ ನಾವು ಉಪ್ಪನ್ನು ಹಾಕಿ ಬೇಯಿಸಿಟ್ಕೊಂಡಿದ್ವಲ್ವ, ಅದಕ್ಕೆ ಹೂಕೋಸು, ಎಲೆಕೋಸು, ಮೊಟ್ಟೆ ಅದೆಲ್ಲ ತುಂಬ ಉಪ್ಪಿನ ಅಂಶ ಕಡಿಮೆ ಕಡಿಮೆ ಹಿಡಿಸುತ್ತೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ನೋಡಿಕೊಂಡು ಉಪ್ಪು ದಯವಿಟ್ಟು ಕಡಿಮೆ ಹಾಕ್ಕೊಳ್ಳಿ. ನಾನು ಸ್ಟಾರ್ಟಿಂಗೇ ಹೇಳ್ಬಿಟ್ಟಿದ್ದೀನಿ ಉಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ ಅಂತ. ಉಪ್ಪನ್ನು ಕಡಿಮೆ ಹಾಕ್ಕೊಂಡಿದ್ದ ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಚಿಮ್ಮಿಸ್ಕೊಂಡು ಇದು ಮಾಡಬೇಕಾಗುತ್ತೆ. ಡ್ರೈ ಗೋಬಿ ಅದು ಗೋಬಿಲೇ ಸ್ವಲ್ಪ ನೀರಿನ ಅಂಶ ಇದೆ ಅಂದರೆ ಏನು ತೊಂದರೆ ಇಲ್ಲ, ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಡ್ರೈ ಗೋಬಿಲಿ ಸ್ವಲ್ಪ ನೀರಿನ ಅಂಶ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇನ್ನೊಂಚೂರು ಕಾರ್ನ್ಫ್ಲೋರ್ ಬೇಕಿತ್ತು ಅಂತ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸು. ಇದನ್ನ ಒಂದು ಐದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡ್ತೀನಿ. ಚೆನ್ನಾಗಿ ಮಿಕ್ಸ್ ಆಗಬೇಕು, ಎಲ್ಲ ಗೋಬಿಗೂ ಸಹಿತ ಮಸಾಲೆ ಇಟ್ಕೊಳ್ಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳ್ಬೇಕಾಗುತ್ತೆ. ಆರಾಮ್ಸೆಗೆ ಮನೆ ಮಂದಿ ಎಲ್ಲ ಒಂದು ಆರರಿಂದ ಏಳು ಜನ ಕಂಪಲ್ಸರಿಯಾಗಿ ತಿನ್ಬೋದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ. ಜಾಸ್ತಿ ಬೇಯಿಸಿದ್ದೆ ಅಲ್ವಾ, ಒಂಥರ ಮೆತ್ತ ಮೆತ್ತಗಾಗ್ಬಿಟ್ಟಿತ್ತು ನಂದಂತೂ. ಬನ್ನಿ ಇವಾಗ ಟೇಸ್ಟ್ ಮಾಡ್ತಿದ್ದೆ ಚೆನ್ನಾಗಿದೆಯಾ ಏನು ಅಂತ. ಚೆನ್ನಾಗಿ ಎಣ್ಣೆ ಕಾಯಿಸ್ಬೇಕು. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಯಾವ ರೀತಿಯಾಗಪ್ಪ ಕಾಯಿಸ್ಬೇಕು ಅಂತ ಹೇಳಿದರೆ, ಬೋಂಡ ಕ ಬೋಂಡ ಬಜ್ಜಿಗೆ ಕಾಯಿಸ್ತೀವಲ್ವ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹೈ ಫ್ಲೇಮ್ ಇಟ್ಕೊಂಡು ಕಾಯಿಸ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಕಾಯಿಸಿದಷ್ಟು ಒಳ್ಳೆಯದು. ಇವಾಗ ಒಂದೊಂದಾಗಿ ಬಿಡಿ ಬಿಡಿಯಾಗಿ ಉದ್ದುದ್ರಾಗಿ ಗೋಬಿನ ಬಿಟ್ಕೊಳ್ತಾ ಇದ್ದೀನಿ. ಏನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನು ಬಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಸರಿ ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ಒಂದು ಸರಿ ಮತ್ತೆ ಫ್ರೈ ಮಾಡಿದ ನಂತರ ಇದೇ ಒಂದು ನಾವೇನು ಫ್ರೈ ಮಾಡಿದ್ದೀವಿ ನೋಡಿ ಗೋಬಿನ, ಮತ್ತಿನ್ನೊಂದು ಸರಿ ಡೀಪ್ ಫ್ರೈ ಮಾಡ್ತೀವಿ. ಎರಡು ಸರಿ ಡಬಲ್ ಫ್ರೈ ಮಾಡಬೇಕಾಗುತ್ತೆ. ಹಂಗಾದ್ರೆ ಕ್ರಿಸ್ಪಿನೆಸ್ಸು ತುಂಬ ಜಾಸ್ತಿ ಬಂದು ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಹೋಟೆಲ್ಗಳಲ್ಲಿ ಯಾವ ರೀತಿಯಾಗಿ ಡ್ರೈ ಗೋಬಿ ಕೊಡ್ತಾರೆ ಅದೇ ರೀತಿಯಾಗಿ ತುಂಬ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ. ಫಸ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಫ್ರೈ ಫಸ್ಟಿಗೆ ಫ್ರೈ ಮಾಡಬೇಕಾ ಮಾಡಬೇಕಾದ್ರೆ ಸ್ವಲ್ಪ ಮೆತ್ತಗಿರುತ್ತೆ, ಏನು ಚಿಂತೆ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಅದು ಹಾಗೆ ಆಮೇಲೆ ಮತ್ತೆ ಫ್ರೈ ಮಾಡೋದಕ್ಕೆ ಹಾಕಿದಾಗ ಎಷ್ಟು ಗರಿ ಗರಿ ಆಗುತ್ತೆ ಅಂತ ಅಂದರೆ ಸಖತ್ತು ಗರಿ ಗರಿ ಆಗಿಬಿಡುತ್ತೆ. ಇವಾಗ ಇನ್ನೊಂದು ಟ್ರಿಪ್ಪು ಬಿಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲನೂ ಅದೇ ರೀತಿ ಫಸ್ಟಿಗೆ ಎಲ್ಲನೂ ಫಸ್ಟಿಗೆ ಫ್ರೈ ಮಾಡ್ಕೊಂಬಿಡಿ, ಆಮೇಲೆ ಇನ್ನೊಂದು ಸರಿ ಫ್ರೈ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿಯಾಗಿರುತ್ತೆ. ನೋಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಏನು ಅಂತ. ನಾನು ಇದಕ್ಕೆ ಏನು ಕಲರ್ ಏನೂ ಹಾಕಿಲ್ಲ ಫ್ರೆಂಡ್ಸ್. ಆ ಚಿಲ್ಲಿ ಪೌಡರು, ಹಳದಿ ಪೌಡರೆಲ್ಲ ಇದು ಬೇಯಿಸೋದಕ್ಕೆ ಹಾಕಿದ್ದೆ ಅಲ್ವಾ ಹಳದಿ ಪೌಡರು. ಇವಾಗ ಚಿಲ್ಲಿ ಪೌಡರ್ ಮಿಕ್ಸ್ ಮಾಡಿದ್ದೆ ಅಲ್ವಾ, ಕಲರ್ ಅದು ಹಂಗೆ ಕಾಣ್ತಾ ಇದೆ. ಏನು ಹಾಕಿಲ್ಲ. ತುಂಬ ಚೆನ್ನಾಗಿದೆ, ಖಂಡಿತ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇವಾಗ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಯ್ತು ಫ್ರೆಂಡ್ಸ್. ಮತ್ತೆ ಇನ್ನೊಂದು ಸರಿ ಇದಕ್ಕೆ ಹಾಕ್ಬಿಟ್ಟು ಡೀಪ್ ಫ್ರೈ ಮಾಡಿಕೊಂಡ್ರೆ ಡ್ರೈ ಗೋಬಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಎಷ್ಟೊಂದಾಗಿತ್ತು ಗೊತ್ತಾ ನಮ್ಮ ಮನೇಲಿ, ಸಾಗರು ಬೋನು ಯಾರೂ ಇರಲಿಲ್ವಾ, ಅಯ್ಯೋ ಜಾಸ್ತಿ ಆಗ್ಬಿಡ್ತು ಅಂತ ನಾ ರಂಗ ಅಂತೂ ತುಂಬ ಚೆನ್ನಾಗಿ ತಿಂದ. ಈ ರೀತಿಯಾಗಿ ತುಂಬ ಮೆತ್ತಗೆ ಬಂದಿದೆ. ಆಮೇಲೆ ಇನ್ನೊಂದು ಸೈಡ್ ಫ್ರೈ ಮಾಡಬೇಕಾದ್ರೆ ತುಂಬ ಕ್ರಿಸ್ಪಿನೆಸ್ಸಾಗಿ ಬರುತ್ತೆ. ಸಖತ್ತಾಗಿ ಬಂದಿತ್ತು ಮಾತ್ರ. ಆ ಕಲರ್ ನೋಡ್ತಿದ್ರೆ ಇನ್ನೊಂಚೂರು ತಿನ್ನಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್. ಎಲ್ಲೋ ಒಂದೊಂದು ಟೈಮು ಮನೇಲಿ ಮಾಡ್ಕೊಂಡು ತಿನ್ನಿ, ಏನೂ ಆಗೋದಿಲ್ಲ. ನಂಗೆ ಬೇರೆ ನೆಗಡಿ ಆಗಿದೆ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ, ಓಕೆನಾ. ಇವಾಗ ನೋಡಿ ಚೆನ್ನಾಗಿ ಇನ್ನೊಂದ್ಸರಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದು ಆಯಿಲು ಯಾವುದೇ ಕಾರಣಕ್ಕೂ ತಣ್ಣಗಾಗೋದಕ್ಕೆ ಬಿಡಬೇಡಿ. ಎರಡನೇ ಸರಿ ಫ್ರೈ ಮಾಡ್ಬೇಕಾದ್ರೆ ತುಂಬ ಇನ್ನೂ ಜಾಸ್ತಿ ಆಯಿಲು ಚೆನ್ನಾಗಿ ಕಾದಿರಬೇಕು. ಮೇಯ್ನ್ ಬಂದು ಎರಡನೇ ಸರಿ ಫ್ರೈ ಮಾಡ್ಬೇಕಾದ್ರೆ ಇನ್ನೊಂದು ಸರಿ ನೀವು ಚೆನ್ನಾಗಿ ಕಾದಿದೆಯಾ ಇಲ್ವಾ ಅಂತ ಒಂಚೂರು ಹಾಕಿ ನೋಡಿ, ಕ್ರಿಸ್ಪಿನೆಸ್ಸಾಗಿ ಬರಬೇಕು ಫ್ರೆಂಡ್ಸ್. ಹಾಕಿದ ತಕ್ಷಣ ಕ್ರಿಸ್ಪಿಯಾಗಿ ಗಡಿಗಡಿಯಾಗಿ ಸೌಂಡ್ ಬರ್ತಾ ಇರುತ್ತೆ. ಆ ಥರ ನೀವು ಫ್ರೈ ಮಾಡ್ಕೊಳ್ಳಿ. ಇನ್ನೊಂದು ಸರಿ ಎಣ್ಣೆ ಕಾದಿದ ಮೇಲೆ ಹಾಕಿ ಅಂತ ಹೇಳ್ಕೊತೀನಿ, ಓಕೆನಾ. ಇಷ್ಟೇ ಡ್ರೈ ಗೋಬಿ ಮಾಡೋದು ತುಂಬ ಈಸಿಯಾಗಿರುತ್ತೆ. ಚಟ್ನಿ ಜೊತೆ ತಿಂತಾಯಿದ್ರೆ ಆಹಾ, ಹೊರಗಡೆ ಐವತ್ತು ನೂರು ರೂಪಾಯಿ ಒಂದು ಪ್ಲೇಟ್ ಕೊಡೋ ಬದಲು ಮನೇಲಿ ಆರಾಮ್ಸಾಗಿ ಒಂದು ಐವತ್ತು ರೂಪಾಯಿ ಖರ್ಚು ಮಾಡಿದರೆ ಹೂಕೋಸು ಒಂದು ಐವತ್ತು ರೂಪಾಯಿ ಕೊಟ್ಟು ತಂದುಬಿಟ್ರೆ ಸಖತ್ತಾಗಿರುತ್ತೆ. ನನ್ನ ತಮ್ಮ ಜಸ್ಟ್ ನಲ್ವತ್ತು ರೂಪಾಯಿ ಕೊಟ್ಟು ಎರಡು ತೊಗೊಂಬಂದಿದ್ದ, ತುಂಬ ಕಡಿಮೆ ಕೊಟ್ಟರು ಅವತ್ತು. ನಮ್ಮಮ್ಮ ಒಂದಕ್ಕೆ ನಲ್ವತ್ತು ರೂಪಾಯಿ ಕೊಟ್ಟಿದ್ದರು. ಒಂದೇ ಸಾಕು ಅಂದರೆ ನನ್ನ ತಮ್ಮ ಎರಡು ತಂದಿದ್ದ, ನಲ್ವತ್ತು ರೂಪಾಯಿ ತಮ್ಮ ಅಂದಿದ್ದೆ ಅಲ್ವಾ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಕ್ರಿಸ್ಪಿನೆಸ್ಸಾಗಿ ಬಂದಿದೆ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ಅಲ್ಟಿಮೇಟು. ಆರಾಮ್ಸಾಗಿ ಮನೇಲಿ ಮಕ್ಳ ಜೊತೆ ನೀವು ಇವಾಗ ಹೇಗಿದ್ರೂ ಚಳಿಗಾಲ ಅಲ್ವಾ, ಈವ್ನಿಂಗ್ ಸ್ನ್ಯಾಕ್ಸಿಗೆ ಕಾಫಿ ಇಲ್ಲ ಟೀ ಸೈಡ್ಸಿಗೆ ಇದ್ಬಿಟ್ರಂತೂ ಆರಾಮ್ಸಾಗಿ ಒಂದು ಪ್ಲೇಟ್ ಚೆನ್ನಾಗಿ ಮಜವಾಗಿ ತಿನ್ಬೋದು. ಮಕ್ಕಳು ತುಂಬ ಖುಷಿಯಾಗಿ ತಿಂತಾರೆ. ಹೊರಗಡೆ ಗೋಬಿ ಮಂಚೂರಿ ಪಾನಿಪುರಿ ತಂದ್ಕೊಡೋ ಬದಲು ಈ ರೀತಿಯಾಗಿ ಮಾಡಿಕೊಡಿ, ಮಕ್ಕಳು ತುಂಬ ಆರಾಮ್ಸಾಗಿ ಟೇಸ್ಟ್ ವೈಸು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದ ಮೇಲೆ ಕಮೆಂಟ್ ಮೂಲಕ ತಿಳಿಸಿ ಹೇಗಿರುತ್ತೆ ಏನು ಅಂತ. ನಾನು ಬೇಗ ಬೇಗ ತಿನ್ನಬೇಕು, ನಾನೇನು ತಿನ್ನಿ ಫಸ್ಟು ಪಾಪು ಎತ್ಕೊಳ್ಳೋಣ ಅಂತ ಹೋಗಿದ್ದೀನಿ. ಇದು ರಂಗನೇ ವಿಡಿಯೋ ಎಲ್ಲ ಶೂಟ್ ಮಾಡ್ತಾ ಇದ್ದಾನೆ. ಚೆನ್ನಾಗಿ ಬಂದಿದೆಯಾ ಫ್ರೆಂಡ್ಸ್? ನೀವು ಟ್ರೈ ಮಾಡಿ. ಡ್ರೈ ಗೋಬಿ ಮಾಡಿಲ್ಲ ಅಂತಂದರೆ ಡ್ರೈ ಗೋಬಿ ತಿನ್ನಿ. ಮಾಮೂಲಿ ಗೋಬಿ ಮಂಚೂರಿ ತಿನ್ನೋ ಬದಲು ಈ ಥರ ಒಂಥರ ಡಿಫ್ರೆಂಟಾಗಿರ್ತಿದ್ದು ಒಂಥರ ಟೇಸ್ಟ್ ವೈಸು ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಇವಾಗ ಬನ್ನಿ ನಾವೆಲ್ಲ ಟ್ರೈ ಮಾಡ್ತೀವಿ ಯಾವ ರೀತಿಯಾಗಿರುತ್ತೆ ಏನು ಅಂತ ಹಾಗೆ ತೋರಿಸ್ತೀವಿ. ರಂಗ, ನಾನು ಮತ್ತು ಯಶಿಕಾ ಬಂದ್ಲು ಮಧ್ಯ, ಪಾಪ ಯಶಿಕಾ ಸಹಿತ ಅವಳಿಗಂತೂ ತುಂಬ ಇಷ್ಟ ಫ್ರೆಂಡ್ಸ್. ಆ ಚಟ್ನಿಲಿ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಹಂಗೆ ಎಷ್ಟು ಕೊಟ್ಟರು ತಿಂದಿದ್ದಾಳೆ ಅವಳು. ಬೈ ಎಲ್ಲಿ ಕೋಲ್ಡ್ ಕಫ್ ಆಗಿಬಿಡ್ತು ಅಂತ ಒಂದು ಸರಿ ತಿಂದರೆ ಏನೂ ಆಗೋದಿಲ್ಲ ಅಂತ ಎಲ್ಲ ಚೆನ್ನಾಗಿ ತಿಂದ್ಬಿಟ್ಟು ಬಿಸಿನೀರನ್ನು ಕುಡಿದು ಬಿಟ್ವಿ. ನೀವು ಈ ಥರ ಆಯಿಲ್ ಪದಾರ್ಥ ತಿಂದಿದ್ದಾದಮೇಲೆ ಮಗುಗೆ ಫೀಡಿಂಗ್ ಮಾಡ್ತಿದ್ದೀರಾ ಅಂತಂದರೆ ಚೆನ್ನಾಗಿ ಬಿಸಿನೀರನ್ನು ಕುಡ್ದು ಮಲ್ಕೊಳ್ಳಿ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬಿಸಿನೀರು ಕುಡ್ದು ಮಲ್ಕೊಂಡ್ರೆ ಯಾವುದೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನೂ ಬರೋದಿಲ್ಲ. ಫ್ರೆಂಡ್ಸ್, ನೋಡಿರಲ್ಲ ಡ್ರೈ ಗೋಬಿ ಹೇಗಿತ್ತು ಅಂತ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಕ್ರಿಸ್ಪಿನೆಸ್ ಆಗಿತ್ತು. ಎರಡನೇ ಸರಿ ಮಾಡಿರೋದು ಚೆನ್ನಾಗಿ ಬಂದಿತ್ತು. ಅದಕ್ಕೆ ಸ್ವಲ್ಪ ಉಪ್ಪನ್ನು ಕಡಿಮೆ ಹಾಕೊಳ್ಳಿ, ನಾನು ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಬಿಟ್ಟಿದ್ದೆ.
ನಿಜ ಹೇಳಬೇಕಲ್ವ, ಮತ್ತು ನೀವು ಮಾಡ್ತೀರಲ್ವ, ಟ್ರೈ ಮಾಡ್ತಾ ಇರ್ತೀರ. ಹೋದ್ಸರಿ ತುಂಬ ಟೇಸ್ಟಿಯಾಗಿ ಬಂದಿತ್ತು, ಅವಾಗ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇವಾಗನೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ. ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು, ಸ್ವಲ್ಪ ಉಪ್ಪನ್ನು ಕಡಿಮೆ ಹಾಕ್ಕೊಳ್ಳಿ. ಈ ಥರ ಗೋಬಿಗಾಗಿರ್ಬೋದು, ಎಲೆಕೋಸು, ಹೂಕೋಸು, ಮೊಟ್ಟೆ ಆ ಥರ ರೆಸಿಪಿಗೆಲ್ಲ ನಾವು ಉಪ್ಪನ್ನು ಕಡಿಮೆ ಹಾಕ್ಕೊಳ್ಬೇಕಾಗುತ್ತೆ. ಉಪ್ಪಿನಂಶ ಜಾಸ್ತಿ ಹಿಡಿಯೋದಿಲ್ಲ ಅದರಲ್ಲಿ, ಅದಕ್ಕೆ ಅದಕ್ಕೆ ಉಪ್ಪನ್ನು ಕಡಿಮೆ ಹಾಕ್ಕೊಳ್ಳಿ. ಓಕೆನಾ? ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಈ ಒಂದು ರೆಸಿಪಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನು ಯಾವ ರೀತಿಯಾಗಿ ವ್ಲಾಗ್ಸ್ ಬೇಕು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಡೈಲಿ ವ್ಲಾಗ್ ಬೇಕಾ, ರೆಸಿಪಿ ಬೇಕಾ, ಯಾವ ರೀತಿಯಾಗಿ ಬೇಕು ಅಂತ. ನನಗೇನೋ ನೀವು ಆಲ್ಮೋಸ್ಟು ವ್ಲಾಗೇ ಮಾಡಿ ಅಂತ ಕೇಳ್ತಾ ಇರ್ತೀರ. ಅವಾಗವಾಗ ವ್ಲಾಗ್ ಮಾಡಿ, ಪಾಪದು ವಿಡಿಯೋ ತೋರಿಸಿ, ಪಾಪದು ಫುಡ್ ರೋಟೀನ್ ತೋರಿಸಿ ಅಂತ ಹೇಳ್ತಾ ಇರ್ತೀರ. ಅದಕ್ಕೋಸ್ಕರ ನಾನು ಆದಷ್ಟು ಪಾಪು ಫುಡ್ ರೊಟೀನ್ ನಾಳೆ ವಿಡಿಯೋದಲ್ಲಿ ಖಂಡಿತ ಬಂದೇ ಬರುತ್ತೆ ಫ್ರೆಂಡ್ಸ್. ನಿಮಗೋಸ್ಕರ ನಾಳೆ ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಹೇಳ್ತೀನಿ. ಓಕೆನಾ? ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Like ಮಾಡೋದನ್ನು ಮಾತ್ರ ಮಾಡಬೇಡಿ. ಬಾಯ್ ಬಾಯ್.